Hi, good evening everyone. ನಾನು ಖಾಸೀಮಪ್ಪ, ರಿಯಲ್ ಕೋಚಿಂಗ್ ಕ್ಲಾಸಸ್ ಸಿಂಧನೂರು ವತಿಯಿಂದ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ ಹಾಗೂ ಸ್ಪರ್ಧಾ ಮಿತ್ರರೇ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ regular YouTube classes for all school entrance exam and competitive exams. Yes, in this today session, dear students, ಪ್ರಾಕೃತಿಕ ಸಂಪತ್ತು ಮೂಲ ಮಾನವ, natural resources and and ancient human or Homo sapien. ಪ್ರಾಕೃತಿಕ ಸಂಪತ್ತು ಮತ್ತು ಮೂಲ ಮಾನವನ ನಡುವೆ ಯಾವ ರೀತಿಯಾದ ನಿಕಟವಾದ ಸಂಬಂಧ ಇತ್ತು ಅನ್ನುವುದರ ಬಗ್ಗೆ ಇವತ್ತಿನ ತರಗತಿಯಲ್ಲಿ ಪ್ರಮುಖವಾದಂಥ ಹತ್ತು ಪ್ರಶ್ನೆಗಳೊಂದಿಗೆ ನಿಮ್ಮೊಂದಿಗೆ ಹಂಚ್ಕೊತಿದ್ದೀನಿ. ಮೊದಲನೇ ಪ್ರಶ್ನೆ ನೋಡೋಣ. ಮೊದಲನೇ ಪ್ರಶ್ನೆ ಏನಿದೆ ಅಂತೇಳಿ ನೀವೆಲ್ಲ ನೋಡ್ತಾ ಇದ್ದೀರಿ. ಎಸ್, ಪ್ರಾಕೃತಿಕ ಪರಿಸರ ಎಂದರೇನು? ಮನುಷ್ಯನ ನಿರ್ಮಿತ ವಸ್ತುಗಳಿಗೆ ಪ್ರಾಕೃತಿ ಅಂತ ಪ್ರಾಕೃತಿ ಪ್ರಾಕೃತಿಕ ವಸ್ತು ಪರಿಸರ ಅಂತ ಕರಿತೀವಿ? ಅಲ್ಲ, ಅದು ಮಾನವ ನಿರ್ಮಿತ ಪರಿಸರ ಆಗಿರುತ್ತೆ. ಪ್ರಕೃತಿ ನಿರ್ಮಿತ ಪರಿಸರ, ಎಸ್, ಇಲ್ಲಿದೆ ನೋಡ್ರಿ. ಪ್ರಕೃತಿ ನಿರ್ಮಿತ ಪರಿಸರವನ್ನು ನಾವೇನಂತ ಕರಿತೀವಿ? ಪ್ರಾಕೃತಿಕ ಪರಿಸರ ಅಂತೇಳಿ ಕರಿತೀವಿ. ಮುಂದಿನ ಪ್ರಶ್ನೆ ಹೋಗೋದು ಅವಶ್ಯಕತೆ ಇಲ್ಲ ಅನ್ಕೊಂತೀನಿ. ಎರಡನೇ ಪ್ರಶ್ನೆ ನೋಡ್ರಿ ಏನಿದೆ. ಕೆಳಗಿನವುಗಳಲ್ಲಿ ಪ್ರಾ ಪ್ರಾಕೃತಿಕ ಸಂಪತ್ತಾಗಿದೆ. ಈ ಕೆಳಗಿನವುಗಳಲ್ಲಿ ಯಾವುದು ಅಥವಾ ಯಾವುವು ಪ್ರಾಕೃತಿಕ ಸಂಪತ್ತಾಗಿದೆ ಅಂತೇಳಿ. ರಸ್ತೆ ಪ್ರಾಕೃತಿಕ ಸಂಪತ್ತನ? Is that right? ಅಲ್ಲ. ನದಿ, ರೈಲು ಅಲ್ಲ, ಮನೆ ಅಲ್ಲ, ರಸ್ತೆ ಅಲ್ಲ. ಸರಿಯಾದಂಥ ಉತ್ತರ ಯಾವುದು ಅಂತ ಹೇಳಿದ್ರೆ ನದಿ. ಇದು ನ್ಯಾಚುರಲ್ ಆಗಿ, ಅಂದರೆ ಸ್ವಾಭಾವಿಕವಾಗಿ, ಪ್ರಾಕೃತಿಕವಾಗಿ ನಿರ್ಮಿಸಲಾದಂಥ ಒಂದು ನಿರ್ಮಾಣಗೊಂಡಂಥ ಒಂದು ಸಂಪತ್ತಾಗಿದೆ. ಹಾಗಾಗಿ ನದಿ ಪ್ರಾಕೃತಿಕ ಸಂಪತ್ತು. ಮುಂದಿನ ಪ್ರಶ್ನೆಗೆ ಹೋಗೋಣ. ಮೂರನೆಯ ಪ್ರಶ್ನೆ, ಮೂಲ ಮಾನವರು ಯಾವ ಯುಗದಲ್ಲಿ ಬದುಕುತ್ತಿದ್ದರು? ಎಸ್, ಲೋಹ ಯುಗದಲ್ಲಿದ್ರ, ಪಥರ್ ಯುಗದಲ್ಲಿದ್ರ, ತಾಮ್ರ ಯುಗದಲ್ಲಿದ್ರ, ಕಬ್ಬಿಣ ಯುಗದಲ್ಲಿ? ಸರಿಯಾದಂಥ ಉತ್ತರ ಪತ್ತರ್ ಯುಗದಲ್ಲಿದ್ದರು. ಪತ್ತರ್ ಅಂದ್ರ ಇದಕ್ಕೆ ಪತ್ತರ್ ಅಂದ್ರೆ ಏನು? ಕಲ್ಲು. ಎಸ್, ಶಿಲಾಯುಗದಲ್ಲಿ ಇದ್ದರು. ಹೌದಾ? ಶಿಲಾಯುಗ ಅಂತ ಕರಿತೀವಲ್ಲ, ಆ ಶಿಲಾಯುಗದಲ್ಲಿ ಮೂಲ ಮಾನವರು ಇದ್ದರು. ಮುಂದಿನ ನಾಲ್ಕನೆಯ ಪ್ರಶ್ನೆ, ಮೂಲ ಮಾನವರು ಆಹಾರಕ್ಕಾಗಿ ಹೆಚ್ಚು ಅವಲಂಬಿಸುತ್ತಿದ್ದ ಹೆಚ್ಚು ಅವಲಂಬಿತರಾಗಿದ್ದು ಯಾವುದು? ಯಾವುದಕ್ಕೆ ಅವಲಂಬನಾಗಿದ್ದರು ಅವರು ಆಹಾರಕ್ಕಾಗಿ? ಮೇನ್ ಪಾಯಿಂಟ್ ಆಹಾರಕ್ಕಾಗಿ. ಕೃಷಿನ, ವ್ಯಾಪಾರ, ವೇದನ. ವೇದನಿಗೆ ಇನ್ನೊಂದು ತಿಳಿಸ್ಬಿಡ್ತೀನಿ ನಾನು ನಿಮ್ಗೆ ಇಲ್ಲಿ. ವೇದನ ಅಂತ ಹೇಳಿದ್ರೆ ಇದು ನಾವೆಂತ ಕರಿತೀವಿ ಅಂತ ಹೇಳಿದ್ರೆ ಶಿಕಾರಿ ಅಂತೇಳಿ ಕರಿತೀವಿ. ವೇದನ ಅಂತ ಹೇಳಿದ್ರೆ ಏನು?
ಶಿಕಾರಿ. ಶಿಕಾರಿ ಅಂದ್ರೆ ಇನ್ನೊಂದು ಬೇಟೆಯಾಡುವುದು, ಕೈಗಾರಿಕೆ. ಮೂಲ ಮಾನವರು ಆಹಾರಕ್ಕಾಗಿ ಏನು ಕೃಷಿ ಮಾಡ್ತಿದ್ರಾ, ವ್ಯಾಪಾರ ಮಾಡ್ತಿದ್ರಾ, ಅಥವಾ ಶಿಕಾರಿ ಹಾಡ್ತಿದ್ರ, ಅಥವಾ ಬೇಟೆ ಹಾಡ್ತಿದ್ರಾ, ಇಲ್ಲ ಕೈಗಾರಿಕೆ ಮಾಡ್ತಿದ್ರ? ಓಸು ತಪ್ಪು. ಇದರಲ್ಲಿ ಸರಿಯಾದಂಥದ್ದು ವೇದನ ಅಥವಾ ಶಿಕಾರಿ ಆಡ್ತಿದ್ರು. ಇದು ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ. ನಾಲ್ಕನೇ ಪ್ರಶ್ನೆ. ಎಸ್ ನೋಡ್ರಿ ಏನಿದೆ, ಮೂಲ ಮಾನವರು ಯಾವ ರೀತಿಯ ವಾಸಸ್ಥಾನಗಳನ್ನು ಆಯ್ಕೆ ಮಾಡ್ತಿದ್ರು? ಕಟ್ಟಡಗಳಲ್ಲಿದ್ವು ನಾವಾಗ ಮೂಲ ಮಾನವರು? ಪತ್ತರಯುಗದಲ್ಲಿ ಅಥವಾ ಶಿಲಾಯುಗದಲ್ಲಿ ಕಟ್ಟಡಗಳಿದ್ದವಾ? ಇದ್ದಿಲ್ಲ. ಕಟ್ಟಡಗಳಲ್ಲಿದ್ದರಾ? ಇದ್ದಿಲ್ಲ. ತಪ್ಪು ಒಂದನೇದ್ದು. ಗುಹೆಗಳು ಮತ್ತು ಮರದ ತೊಟ್ಟೆಗಳು ಸರಿಯಾದಂಥ ಉತ್ತರ. ಯಾಕಂದರೆ ಹಿಟ್ಟಿನ ಮನೆಗಳು ಇದ್ದಿಲ್ಲ, ಮಹತ್ವದ ನಗರದ ಮನೆಗಳು ಇದ್ದಿಲ್ಲ. ಗುಹೆಗಳು ಮತ್ತು ಮರದ ತೊಟ್ಟಿಲುಗಳಲ್ಲಿ ಮೂಲ ಮಾನವರು ವಾಸ ಮಾಡ್ತಿದ್ರು. ಮುಂದಿನ ಪ್ರಶ್ನೆಗೆ ಹೋಗೋಣ. ಆರನೇ ಪ್ರಶ್ನೆ ಏನಿದೆ ನೋಡ್ರಿ, ಮೂಲ ಮಾನವರ ಜೀವನಕ್ಕೆ ಪ್ರಭಾವ ಬೀರುವ ಪ್ರಮುಖ ತತ್ವ ಯಾವುದು ಅಂತ ಕೇಳಿದ್ದಾರೆ ಅವರು. ರಾಜಕೀಯ ತತ್ವ, ವಾಣಿಜ್ಯ, ಹವಾಮಾನ ಮತ್ತು ಪ್ರಾಕೃತಿಕ ಪರಿಸರ, ಶಿಕ್ಷಣ ವ್ಯವಸ್ಥೆ. ಸರಿಯಾದಂಥ ಉತ್ತರ ಆತ್ಮೀಯರೇ ಆಪ್ಷನ್ ಸಿ, ಹವಾಮಾನ ಮತ್ತು ಪ್ರಾಕೃತಿಕ ಪರಿಸರ ಮೂಲ ಮಾನವರ ಜೀವನಕ್ಕೆ ಪ್ರಭಾವ ಬೀರುವ ತತ್ವ ಆಗಿದೆ. ಮುಂದಿನ ಪ್ರಶ್ನೆ ಏಳನೇ ಪ್ರಶ್ನೆ, ಮೂಲ ಮಾನವರು ಯಾವ ಸಾಧನಗಳನ್ನು ಬಳಸ್ತಿದ್ರು? ಲೋಹದ ಸಾಧನಗಳನ್ನು ಬಳಸ್ತಿದ್ರಾ? ಪತ್ತರಯುಗದಲ್ಲಿ ಲೋಹದ ಸಾಧನಗಳಿದ್ವಾ? ಇದ್ದಿಲ್ಲ. ಕಲ್ಲಿನ ಸಾಧನಗಳನ್ನು ಬಳಸ್ತಿದ್ರು. ಯಾಕಂದ್ರೆ ಮೂಲ ಮಾನವರು ಇದ್ದಿದ್ದು ಪತ್ತರಯುಗದಲ್ಲಿ, ಶಿಲಾಯುಗದಲ್ಲಿ. ಶಿಲೆ ಅಂದರೆ ಕಲ್ಲು. ಎಸ್, ಪ್ಲಾಸ್ಟಿಕ್ ಸಾಧನಗಳಲ್ಲ, ಕಂಚಿನ ಸಾಧನಗಳು ಕೂಡ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಾಕೃತಿಕ ಪರಿಸರದ ಭಾಗಗಳು ಯಾವ್ಯಾವು? ಪ್ರಾಕೃತಿಕ ಪರಿಸರದ ಭಾಗಗಳು ಯಾವ್ಯಾವು? ಮೊದಲದೈದು ನೋಡ್ರಿ, ಇದೇ ಆನ್ಸರ್. ನದಿಗಳು, ಸರಿ, ನದಿಗಳು, ಪರ್ವತಗಳು, ಅರಣ್ಯಗಳು, ಇವುಗಳೇ ಪ್ರಾಕೃತಿಕ ಪರಿಸರದ ಭಾಗಗಳು. ಮಾರುಕಟ್ಟೆಗಳು, ಕಾರ್ಖಾನೆಗಳು, ಆಟೋಮೊಬೈಲ್ ರಸ್ತೆ, ಇವ್ಯಾವ್ಯಾವ್ಯಾವೆಲ್ಲ ಎಲ್ಲವಷ್ಟು ಅಲ್ಲ. ಸರಿಯಾದಂಥ ಉತ್ತರ ಯಾವುದು ಅಂತ ಹೇಳಿದ್ರೆ ಆತ್ಮೀಯರೇ ಇಲ್ಲಿದೆ ನೋಡ್ರಿ, ನೀಟಾಗಿ ಅಂಡರ್ಲೈನ್ ಮಾಡ್ತೀನಿ ಇದನ್ನು. ಎಸ್, ಸರಿಯಾದಂಥ ಉತ್ತರ ಎ, ನದಿಗಳು, ಪರ್ವತಗಳು, ಅರಣ್ಯಗಳು ಪ್ರಾಕೃತಿಕ ಪರಿಸರದ ಭಾಗಗಳು. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಒಂಬತ್ತನೇ ಪ್ರಶ್ನೆ, ಮೂಲ ಮಾನವರು ಪ್ರಾಣಿ ಶಿಕಾರವನ್ನು ಏಕೆ ಮಾಡ್ತಿದ್ರು? ಏಕೆ ಮಾಡ್ತಿದ್ರಪ್ಪ? ವಿಹಾರಕ್ಕಾಗಿ ಮಾಡ್ತಿದ್ರ, ಪೋಷಣೆಗಾಗಿ ಮಾಡ್ತಿದ್ರ, ವ್ಯಾಪಾರ ಮಾಡ್ತಿದ್ರ? ನಾವಾಗ ಏನಾದರು ಮಾಡ್ತಿದ್ರ ವ್ಯಾಪಾರ, ಆಹಾರವನ್ನು ಮಾರ್ತಿದ್ರು ಅವರು? ಅಂತ ಅವಶ್ಯಕತೆ ಅವ್ರಿಗೆ ಇದ್ದಿಲ್ಲ. ಅವ್ರಿಗೇನು ಹೊಟ್ಟೆ ತುಂಬಿಸ್ಕೊಂಡ್ರೆ ಸಾಕಾಗಿತ್ತು. ಅದಕ್ಕಾಗಿ ಏನು ಮಾಡ್ತಿದ್ರು ಅಂದ್ರೆ ವ್ಯಾಪಾರನೂ ತಪ್ಪು, ಪಂಟಂಗಿ ಪ್ರದರ್ಶನಕ್ಕೂ ತಪ್ಪು, ವಿಹಾರಕ್ಕಾಗಿನ ತಪ್ಪು. ಸರಿಯಾದ ಉತ್ತರ ಅವರ ಒಂದು ಪೋಷಣೆಗಾಗಿ ಅವ್ರು ಏನು ಮಾಡಿದ್ರು? ಶಿಕಾರಿಯನ್ನು ಆಡ್ತಿದ್ರು. ಮುಂದಿನ ಪ್ರಶ್ನೆ, ಪ್ರಾಕೃತಿಕ ಪರಿಸರವನ್ನು ರಕ್ಷಿಸುವುದು ಏಕೆ ಮುಖ್ಯ? ಭಾಳ ಇಂಪಾರ್ಟೆಂಟ್ ಕ್ವಶನ್ ಇದು. ಪ್ರಾಕೃತಿಕ ಪರಿಸರವನ್ನು ಏಕೆ ರಕ್ಷಣೆ ಮಾಡಬೇಕು? ಪ್ರವಾಸೋದ್ಯಮ ಮಾಡ್ಬೇಕಂತೇಳಿ ರಕ್ಷಣೆ ಮಾಡಬೇಕಾ, ಮನುಷ್ಯನ ಅಸ್ತಿತ್ವಕ್ಕ, ಅಥವಾ ಮಾಧ್ಯಮಗಳಿಗಾಗಿನ, ಅಥವಾ ಕ್ರೀಡೆಗಳಿಗಾಗಿನ? ಇದನ್ನು ತಪ್ಪು, ಇದು ತಪ್ಪು. ಸರಿಯಾದಂಥ ಉತ್ತರ ಯಾವುದಂತ ಹೇಳಿದ್ರೆ ಆಪ್ಷನ್ ಬಿ ಏನಿದೆ ನೋಡ್ರಿ, ಮನುಷ್ಯ ಬದುಕುಳಿಬೇಕು, ಅವನ ಅಸ್ತಿತ್ವ ಈ ಭೂಮಿ ಮೇಲೆ, ಈ ಭೂಮಂಡಲದಲ್ಲಿ ಇರಬೇಕಂತ ಹೇಳಿದ್ರೆ ಪ್ರಾಕೃತಿಕ ಪರಿಸರ ಇರಲೇಬೇಕು. ಪ್ರಾಕೃತಿಕ ಪರಿಸರ ಇಲ್ಲ ಅಂದರೆ ಮನುಷ್ಯನ ಅಸ್ತಿತ್ವ ಇಲ್ಲ. ಹಾಗಾಗಿ ಪ್ರಾಕೃತಿಕ ಪರಿಸರವನ್ನು ರಕ್ಷಿಸುವುದು ಏಕೆ ಮುಖ್ಯ ಅಂತ ಹೇಳಿದ್ರೆ ಮನುಷ್ಯನ ಅಸ್ತಿತ್ವಕ್ಕಾಗಿ ಪ್ರಾಕೃತಿಕ ಪರಿಸರ ಬಹುಮುಖ್ಯ. ಓಕೆ ಆತ್ಮರೇ, ಈ ಹತ್ತು ಪ್ರಶ್ನೆಗಳು ಭಾಳ ಮುಖ್ಯವಾದಂಥ ಪ್ರಶ್ನೆಗಳು ಪ್ರಾಕೃತಿಕ ಸಂಪತ್ತು ಮತ್ತು ಮೂಲಮಾನವರಿಗೆ ಸಂಬಂಧಪಟ್ಟಂತೆ. ಇದು ಈ ಒಂದು ಕ್ಲಾಸ್ ನಿಮ್ಮೆಲ್ಲರಿಗೂ ಯೂಸ್ ಆಗಿದೆ ಅಂತೇಳಿ ಅನ್ಕೊಂತ ಈ ಒಂದು ತರಗತಿ ಇಲ್ಲಿಗೆ ಮುಗಿಸ್ತಿದ್ದೀನಿ. ಎಲ್ರಿಗೂ ನಮಸ್ಕಾರ.